ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟನೇ ಕಂತಿನ ಹಣ ಯುಗಾದಿ ಹಬ್ಬದ ಒಳಗಾಗಿ ನಿಮಗೆ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಲೇಟೆಸ್ಟ್ ಆಗಿ ಅಪ್ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಪ್ಡೇಟ್ ಅನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಯುಗಾದಿ ಹಬ್ಬದ ಒಳಗಾಗಿ ಅಂದ್ರೆ ಇನ್ನೇನು ಬಹಳ ದಿನ ಇಲ್ಲ, ಈಗ ಬಿಡುಗಡೆ ಆಗ್ಬೇಕಲ್ವಾ? ಹಾಗಾದ್ರೆ ಇನ್ನೂ ಕೂಡ ಬಿಡುಗಡೆ ಆಗಿಲ್ವಾ? ಬಂದಿದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಬಂದಿದೆ, ಮೊದಲನೇ ಹಂತದಲ್ಲಿ ಯಾವ ಜಿಲ್ಲೆಗಳಿಗೆ ಬರುತ್ತೆ, ಸೊ ಈ ಎಲ್ಲ ಮಾಹಿತಿಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಾದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಗೃಹಲಕ್ಷ್ಮಿ ಅಷ್ಟೇ ಇಲ್ಲ, ಬೇರೆ ಬೇರೆ ಸ್ಕೀಮ್ಸ್ ಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿಗಳು ಸಿಗ್ತಾ ಇರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಕನ್ರಿ. ಸೊ ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ಗಳನ್ನ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹದಿನೆಂಟನೇ ಕಂತಿನ ಹಣದ ಬಗ್ಗೆ ನಾವು ಮಾತುಕತೆ ಮಾಡೋದಾದ್ರೆ, ಇದೇ ಯುಗಾದಿ ಹಬ್ಬದ ಒಳಗಾಗಿ ನಿಮಗೆ ಬಿಡುಗಡೆ ಆಗ್ತಾ ಇದೆ. ಹಾಗಾದ್ರೆ ಯುಗಾದಿ ಹಬ್ಬ ಯಾವಾಗಿದೆ? ಮಾರ್ಚ್ ಮೂವತ್ತನೇ ತಾರೀಕು ಅದೇ. ಸೊ ಆ ಒಂದು ಮಾರ್ಚ್ ಮೂವತ್ತರ ಒಳಗಾಗಿ ನಿಮ್ಮ ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿರತ್ತೆ. ಈ ಒಂದು ಯುಗಾದಿ ಹಬ್ಬಕ್ಕೆ ನಿಮಗೆ ಹಬ್ಬ ಮಾಡ್ಲಿಕ್ಕೆ ಮೂ ಈ ಒಂದು ಎರಡು ಸಾವಿರ ಹಣ ನಿಮಗೆ ಜಮಾ ಆಗ್ತಾ ಇದೆ. ಹಾಗಾದ್ರೆ ಈಗಾಗಲೇ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಆಲ್ರೆಡಿ ಜಮಾ ಆಗಿ ಕ್ಲಿಯರ್ ಆಗುವಂತಹ ಸಂದರ್ಭಕ್ಕೆ ಬಂದಿರತಕ್ಕಂಥದ್ದು. ಹದಿನಾರನೇ ಕಂತಿನ ಹಣ ಅಂತೂ ಆಲ್ರೆಡಿ ಕ್ಲಿಯರ್ ಆಗಿದೆ. ಇನ್ನು ಹದಿನೇಳನೇ ಕಂತಿನ ಹಣ ಕೆಲವೊಂದಿಷ್ಟು ಫಲಾನುಭವಿಗಳು ಬಾಕಿ ಇದ್ದಾರೆ ಅಷ್ಟೇ. ಇವೆರಡೂ ಕಂತುಗಳು ನಿಮ್ದು ಯಾವುದು ಯಾವ ತಿಂಗಳ ಕಂತುಗಳು ಅನ್ನುವಂಥದ್ದು ಕೂಡ ನಿಮಗೆ ಗೊತ್ತಿರಬೇಕಾಗತ್ತೆ. ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣ ಈ ಒಂದು ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಆಗಿರತ್ತೆ. ಇನ್ನು ಜನವರಿ, ಫೆಬ್ರವರಿ, ಮಾರ್ಚ್ದು ಕೂಡ ಬರಬೇಕಾಗತ್ತೆ. ಇನ್ನು ಏಪ್ರಿಲ್ನಲ್ಲಿ ಇನ್ನೇನು ಏಪ್ರಿಲ್ ಬಂತು, ಜನವರಿ, ಫೆಬ್ರವರಿ, ಮಾರ್ಚ್ ಟೋಟಲ್ ಮೂರು ತಿಂಗಳ ಹಣ ನಮಗೆ ಬರಬೇಕಾಗಿರುವಂಥದ್ದು. ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತನೇ ಕಂತು ಬರಬೇಕು ನೋಡಿ. ಸದ್ಯಕ್ಕೆ ಹದಿನಾರು ಹದಿನೇಳು ಅಂದ್ರೆ ನವೆಂಬರ್, ಡಿಸೆಂಬರು, ಜನವರಿ, ಫೆಬ್ರವರಿ, ಮಾರ್ಚ್ ಅಂದ್ರೆ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತನೇ ಕಂತು ಆಗಿರತ್ತೆ. ಇದು ತಲೆಯಲ್ಲಿರಬೇಕು. ನಾವು ಏಪ್ರಿಲ್ ತಿಂಗಳಲ್ಲಿ ನಮಗೆ ಈ ಒಂದು ಮೂರು ತಿಂಗಳ ಹಣ ಬಂದ್ರೆ ಕ್ಲಿಯರ್ ಆಗತ್ತೆ, ಅಥವಾ ಹದಿನೆಂಟನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಕ್ಲಿಯರ್ ಆಗಿಬಿಟ್ರೆ ಬಹಳ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಏಪ್ರಿಲ್ನಲ್ಲಿ ನಾವು ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣವನ್ನ ಪಡಿಬಹುದು. ನೆಕ್ಸ್ಟ್ ಒಂದು ತಿಂಗಳದಾದ್ಮೇಲೆ ಒಂದು ತಿಂಗಳದ ಹಣವನ್ನ ಒಂದೊಂದಾಗಿ ಪಡಿತಾ ಹೋಗ್ಬೋದು, ಕನ್ಫ್ಯೂಸ್ ಆಗೋದಿಲ್ಲ. ಸೊ ಅಥವಾ ಸರ್ಕಾರ ಏನ್ ಮಾಡ್ಬಿಡತ್ತೆ, ಒಂದ್ ತಿಂಗಳದ್ ಹಾಕೋದು, ಒಂದ್ ತಿಂಗಳದ್ ನಿಲ್ಸೋದು, ಈ ರೀತಿ ಮಾಡಿ ಎರಡು ಮೂರು ಕಂತುಗಳನ್ನ ಹಾರಿಸ್ತಂದ್ರೆ ಹಾರಿಸಬಹುದು. ಈ ರೀತಿ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಒಂದೊಂದಾಗಿ ಪಟ ಪಟ್ ಅಂತ ಹೇಳ್ಬಿಟ್ಟು ಈಗ ಎರಡು ತಿಂಗಳ ಹಣವನ್ನ ಯಾವ ರೀತಿಯಾಗಿ ಹಾಕಿದ್ರಲ್ಲ ಅದೇ ಒಂದು ಅದೇ ರೀತಿಯಾಗಿ ಇದು ಒಂದು ತಿಂಗಳಲ್ಲಿ ಈ ಒಂದು ಹದಿನೆಂಟನೇ ಕಂತಿನ ಹಣ ಕೂಡ ಹಾಕಿದ್ರೆ ಒಂದೇ ತಿಂಗಳಲ್ಲಿ ಮೂರು ಕಂತಿನ ಹಣ ನಮ್ಮ ಖಾತೆಗಳಿಗೆ ಬಂದಂಗಾಗತ್ತೆ. ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳಿದ್ರಿ, ಒಬ್ಬೊಬ್ಬರಿಗೆ ಆರು ಸಾವಿರ ಹಣ ಜಮಾ ಮಾಡ್ದಂಗಾಗತ್ತೆ. ಸೊ ಒಂದು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಂಗಾಗತ್ತೆ ಸರ್ಕಾರ ಪ್ರತಿಯೊಬ್ಬರಿಗೂ ಕೂಡ. ಯಾಕಂದ್ರೆ ಆರು ಸಾವಿರ ಒಂದು ತಿಂಗಳಲ್ಲಿ ಎಷ್ಟೊಂದು ಹೆಲ್ಪ್ ಆಗ್ಬೋದು ಮಹಿಳೆಯರಿಗೆ. ಮತ್ತೊಂದು ಏನಾದ್ರೂ ಒಂದು ಖರೀದಿ ಮಾಡ್ಬೇಕಂದವ್ರಿಗೆ ಮತ್ತಷ್ಟು ಹೆಲ್ಪ್ ಆಗತ್ತೆ, ಅಥವಾ ತಮ್ಮ ಜೀವನ ಕಷ್ಟಕರದಲ್ಲಿ ಸಾಕ್ತಾ ಇರೋರಿಗೆ ಮತ್ತಷ್ಟು, ಪ್ರತಿಯೊಬ್ಬ ಮಹಿಳೆಯರ ಸಬಲೀಕರಣಕ್ಕಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಬಹಳಷ್ಟು ಹೆಲ್ಪ್ ಆಗಿದೆ ಅಂತ ಹೇಳ್ಬೋದು. ಉಳಿದ ಯೋಜನೆಗಳಲ್ಲಿ ಏನಾದರೂ ಅನಾನುಕೂಲ ಹೆಚ್ಚಾಗಿ ಕಂಡು ಬರ್ತಾ ಇದೆ ಅಥವಾ ಸರ್ಕಾರಕ್ಕೂ ಕೂಡ ಲಾಸ್ ಆಗ್ತಾ ಇದೆ, ಇಲ್ಲ ಅಂತ ಅನ್ನೋದಿಲ್ಲ ಎಲ್ಲ ಯೋಜನೆಗಳಲ್ಲಿ. ಆದ್ರೆ ಗೃಹಲಕ್ಷ್ಮಿ ಯೋಜನೆಯನ್ನ ಹೊರತುಪಡಿಸಿ ಬೇರೆ ಯೋಜನೆಗಳನ್ನ ಬಂದ್ ಮಾಡಿದ್ರೆ ಯಾರು ಕೂಡ ಕೇಳೋದಿಲ್ಲ. ಯಾಕಂದ್ರೆ ಇಲ್ಲಿ ಹೆಚ್ಚಾಗಿ ಹೆಲ್ಪ್ ಆಗ್ತಕ್ಕಂಥದ್ದು ಗೃಹಲಕ್ಷ್ಮಿ ಮಾತ್ರ.
ಬೇರೆ ಯೋಜನೆಗಳಿಂದ ಹೆಚ್ಚಾಗಿ ಅನಾನುಕೂಲಗಳೇ ಇದ್ದಾವೆ. ಈಗ ಶಕ್ತಿ ಯೋಜನೆ ಹೆಲ್ಪ್ ಆಗ್ತಾ ಇದೆ ಅಂತ ಅನ್ಕೊಂಡಿದ್ದಾರೆ, ಆದ್ರೆ ಅದರಿಂದ ಸರ್ಕಾರಕ್ಕೆ ಲಾಸ್ ಆಗ್ತಾ ಇದೆ. ಮಹಿಳೆಯರಿಗೂ ಕೂಡ ಈಗ ಬರೀ ಮಹಿಳೆಯರಿಗಷ್ಟೇ ಅದರಿಂದ ಹೆಲ್ಪ್ ಆಗ್ತಾ ಇದೆ, ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ತಾ ಇಲ್ಲ. ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ, ವೃದ್ಧರಿಗೆ ತೊಂದರೆ ಆಗ್ತಾ ಇದೆ, ರಿಕ್ಷಾ ಚಾಲಕರಿಗೆ ತೊಂದರೆ ಆಗ್ತದೆ. ಇದರಿಂದ ಹೆಚ್ಚಾಗಿ ತೊಂದರೆ ಆದವರೇ ಹೆಚ್ಚಾಗಿದ್ದಾರೆ ಹೊರತು ಅದರಿಂದ ಯೂಸ್ ಆದವರು ಹೆಚ್ಚಾಗಿ ಇಲ್ಲ. ಬರೀ ಮಹಿಳೆಯರಿಗೆ ಮಾತ್ರ, ಅದು ಯಂಗ್ ಮಹಿಳೆಯರಿಗೆ ಮಾತ್ರ ಯೂಸ್ ಆಗ್ತಾ ಇದೆ. ಅದು ವಯಸ್ಸ ವಯಸ್ಕರ ಮಹಿಳೆಯರಿಗೂ ಕೂಡ, ವೃದ್ಧರಿಗೂ, ವೃದ್ಧರಾಗಿರುವಂತಹ ಮಹಿಳೆಯರಿಗೆ ಹೆಲ್ಪ್ ಆಗ್ತಾ ಇಲ್ಲ. ಅವ್ರಿಗೂ ಕೂಡ ತೊಂದರೆ, ಕುಳಿತುಕೊಳ್ಳಲಿಕ್ಕೆ ಸ್ಥಳ ಸಿಗ್ತಾ ಇಲ್ಲ ಬಸ್ಗಳಲ್ಲಿ. ಹೀಗಾಗಿ ಅದರಿಂದ ಹೆಚ್ಚಾಗಿ ಅನಾನುಕೂಲ ಇದೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಗೃಹಲಕ್ಷ್ಮಿ ಯೋಜನೆ ಮಾತ್ರ ಬಂದ್ ಮಾಡಬೇಡಿ, ಉಳಿದಂತಹದ್ದು ಬಂದ್ ಮಾಡಿ ಅಂತ ಹೇಳ್ಬಿಟ್ಟು ಸರ್ಕಾರ ಸರ್ಕಾರಕ್ಕೆ ಮಹಿಳೆಯರೇ ಖುದ್ದಾಗಿ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಅದನ್ನ ಸೈಡ್ ಇಡೋಣ, ಅದು ಮುಂದೆ ಏನಾಗುತ್ತೆ ನೋಡೋಣ. ಸದ್ಯಕ್ಕಂತೂ ನಮಗೆ ಗೃಹಲಕ್ಷ್ಮಿ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇರುವುದರ ಬಗ್ಗೆ ಅಪ್ಡೇಟ್ ಅನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಈ ಚಿಂತೆ ಬೇಡ, ಮಹಿಳೆಯರಿಗೆ ಮೊದಲೇ ಹೇಳಿದ್ದಾರೆ, ಯಾವ ರೀತಿನೂ ಕೂಡ ಚಿಂತೆ ಮಾಡಬೇಡಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇರ್ತಕ್ಕಂಥದ್ದೇ ನಿಮಗೋಸ್ಕರ. ಇಲ್ಲಿ ನಾವು ಹಣವನ್ನ ಸರಿಯಾಗಿ ಹಾಕ್ತೀವಿ, ಒಂದ್ ಸ್ವಲ್ಪ ಡಿಲೇ ಆದ್ರೂ ಏನ್ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ, ನಿಮ್ಮ ನಿಮ್ಮ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ ಅನ್ನುವಂತಹ ಸೂಚನೆ ಕೊಟ್ಟಿದ್ದಾರೆ. ಇದೇ ಕಾರಣಕ್ಕಾಗಿ ಈಗ ನಿಮಗೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಜಮಾ ಮಾಡಿದ್ದಾರೆ ವೀಕ್ಷಕರೇ. ಅದೇ ರೀತಿಯಾಗಿ ಇನ್ನು ಮತ್ತು ಎರಡು ಸಾವಿರ ಹಣ ಜಮಾ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಹಣಕಾಸು ಇಲಾಖೆಯಿಂದ ಆಲ್ರೆಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದು ಅಲ್ಲಿಂದ ಗ್ರಾಮ ಪಂಚಾಯತಿಗಳಿಗೆ ಹೋಗಿದೆ. ಇನ್ನು ಗ್ರಾಮ ಪಂಚಾಯಿತಿಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ನಿಮ್ಮೆಲ್ಲರ ಖಾತೆಗೆ ಡಿ ಡಿ ಮುಖಾಂತರ, ಡಿ ಬಿ ಟಿ ಮುಖಾಂತರ ಜಮಾ ಆಗೋದು ಬಾಕಿ ಇರ್ತಕ್ಕಂಥದ್ದು. ಇನ್ನು ಗ್ರಾಮ ಪಂಚಾಯಿತಿಯಿಂದ ಹಣ ಬಂದರೆ ಸಾಕು, ನಿಮ್ಮೆಲ್ಲರ ಖಾತೆಗೆ ಹಣ ಜಮಾ ಆದಾಗೆ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಇದೇ ಮಾರ್ಚ್ ತಿಂಗಳಲ್ಲಿ ಜಮಾ ಆಗ್ಲಿಕ್ಕೆ ಪ್ರಾರಂಭ ಆಗಲಿ ಸಾಕು, ಮತ್ತೇನಿಲ್ಲ. ಸೊ ಇನ್ನು ಹತ್ತು ದಿನದಲ್ಲಿ ಯುಗಾದಿ ಹಬ್ಬ ಇದೆ, ಒಂದು ಐದು ದಿನದ ಒಳಗಾಗಿನೇ ಈ ಒಂದು ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಇದೆ, ಹದಿನೆಂಟನೇ ಕಂತಿನ ಹಣ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟು ಸಿಕ್ಕಿದ್ದು. ಮೊದಲನೇ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಮಾಡ್ತಾರೆ ಅದನ್ನ ಮತ್ತೊಂದು ವಿಡಿಯೋದಲ್ಲಿ ಸಪರೇಟ್ ಆಗಿ ನೋಡೋಣ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮ್ಯಾಚ್ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.